Hi hello guys, welcome back to Gopinanda's Lifestyle. Guys, ಇವತ್ತು 6th. So 6th night ನಾನು ವೀಡಿಯೋನ ಮಾಡ್ತಾ ಇರೋದು. 7th ನನ್ನ ಹಸ್ಬೆಂಡ್ birthday ಇದೆ. ಸೊ ಅದಕ್ಕೆ ಸ್ವಲ್ಪ ನೈಟ್ 12 ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ, ಅದು ಅವ್ರಿಗೆ ಗೊತ್ತು. ಸೊ ಹಾಗೆ ಡೆಕೋರೇಷನ್ ಮಾಡೋಣ ಅಂತ. ಇದೆಲ್ಲ ಅವ್ರಿಗೆ ಗೊತ್ತಿರೋದು, ಯಾಕಂದರೆ ನಾನು ಇಯರ್ ಇಯರ್ ಮಾಡೋದು. ಅದರಲ್ಲಿ ಇವತ್ತು ಪಾಪು ಎದ್ದಿದ್ದಾನೆ. ಆಕಾಶು ಸಂತೋರು ಯಾರೂ ಬಂದಿಲ್ಲ ಈ ಸಲ. ಸೊ ಆಕಾಶ್ಗೆ ಏನೋ ಅಸೈನ್ಮೆಂಟ್ ಇದೆ ಅಂತ ನಾನು ಸಂತು ಕಾಲ್ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಯಾರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಇವಾಗ ಆಲ್ಮೋಸ್ಟ್ 11:10 ಆಗ್ತಾ ಬಂದಿದೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟಾಗುತ್ತೆ ಅಂತ. ನನ್ನ ಕೈಯಲ್ಲಿ ಎಷ್ಟಾದರೆ ಅಷ್ಟು ಮಾಡ್ತೀನಿ. ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ ಯಾವ ರೀತಿ ಮಾಡ್ತೀನಿ ಅಂತ.
ಈಗ ಫಸ್ಟ್ ನಾನಿಲ್ಲಿ ಬ್ಯಾಕ್ಗ್ರೌಂಡ್ಗೆ ಸ್ಟ್ಯಾಂಡನ್ನ ಸೆಟ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಲಾಸ್ಟ್ ಇಯರು ನಮ್ಮ ಪಾಪು birthday ಗೆ ಅಂತ ತೊಗೊಂಡಿದ್ದು. ಸೊ ಅದನ್ನೇ ಇವಾಗ ಎಲ್ಲದಕ್ಕೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನನಗೆ ತುಂಬಾ ಯೂಸ್ ಆಗ್ತಾಯಿದೆ. ಈ ಒಂದು ವೈಟ್ ಕರ್ಟನ್ ಕೂಡ ನಾನು ಅಮೆಝಾನಲ್ಲೇ ತರಿಸ್ಕೊಂಡಿದ್ದು, ಸ್ಟ್ಯಾಂಡ್ ಕೂಡ ಅಮೆಝಾನಲ್ಲೇ ತರಿಸ್ಕೊಂಡಿದ್ದು. ನಿಮ್ಗೆ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಒಬ್ಬರೇ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ, ಇನ್ನೊಬ್ಬರು ಸಪೋರ್ಟ್ ಇದ್ದರೆ ತುಂಬ ಈಸಿಯಾಗಿ ಹಾಕೋಬೋದು. ಸ್ಟ್ಯಾಂಡ್ನ ಫಿಟ್ ಮಾಡ್ಕೊಂಡಿದ್ದಾದಮೇಲೆ ಈ ಒಂದು ಸ್ಕ್ರೀನಲ್ಲಿ ನನಗೆ ವೈಟ್ ಕಲರ್ ಲೈಟ್ಸ್ ಕೂಡ ಬಂದಿತ್ತು. ಸೊ ಅದನ್ನು ಕೂಡ ಬ್ಯಾಕ್ಗ್ರೌಂಡಲ್ಲಿ ಪಿನ್ ಮಾಡ್ಕೊಂಡಿದ್ದಾಯಿತು. ಇಷ್ಟು ಮಾಡಿ ನಾನು ಬಲೂನ್ ಸ್ವಲ್ಪ ಊಬೋ ಅಷ್ಟರಲ್ಲೇ 12 ಓ ಕ್ಲಾಕ್ ಆಗೋಗಿತ್ತು. ಅಷ್ಟರಲ್ಲಿ ಲಿಖಿತವರೆಲ್ಲ ಹೋಗಿದ್ರು, ಅವರು ಕೂಡ ಬಂದರು. ಸೊ ಇವಾಗ 12 ಓ ಕ್ಲಾಕ್ ಆಗೋಗಿರೋದ್ರಿಂದ ಡೆಕೋರೇಷನ್ ಇನ್ನೂ ಮುಗ್ದಿಲ್ಲ ಅಂತ ಫಸ್ಟ್ ವಿಶ್ ಮಾಡಿಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಲಿಖಿತನೇ ವೀಡಿಯೋ ಮಾಡ್ತಾ ಇರೋದು.
ಕೆಲಸ. Happy birthday Chini.
Happy birthday ಅಣ್ಣ.
Thank you. ಏನಿದು?
ಸಾರಿ ಚಿನ್ನಿ, ಆ್ಯಕ್ಚುಲಿ ಕೇಕ್ ಅನ್ನೋದು ಮಗ flop ಮಾಡಿಸ್ಬಿಟ್ಟು.
ಇವೆಲ್ಲ
ತಗೋ ಹೋಗ್ಲಿ, I love you.
ಅಣ್ಣ
ಇನ್ನೊಂದ್ಸತಿ ಹೊಡಿಬೇಡ ಹೊಡಿಬೇಡ, ಸುಮ್ಮನೆ ಮಲಗಿದ್ದಾನೆ.
ಚೆನ್ನಾಗಿಲ್ವಾ?
ಅವನು ಎಬ್ಸಣ್ಣ.
ಏನ್ ಗೊತ್ತಾ?
Thank you, thank you bro.
ಏನ್ ಗೊತ್ತಾ ಲಿಖಿತ, ನಾವು ನಿನ್ನೆವರೆಗೂ ಜಗಳಾಡಿದ್ವಿ,
ಸರಿ ನಡಿ ಹೋಗ್ಲಿ.
ನಿನ್ನೆ ರಾತ್ರಿವರೆಗೂ.
ಇಲ್ಲ, ಈಗ ಅವ್ನ ಎಬ್ಸೋರ್ಗು ನಮಗೂ ಸಮಾಧಾನ ಇಲ್ಲ.
ಇಲ್ಲ ಇಲ್ಲ, ಅವ್ನು ನಿನ್ನೆ ಎದ್ದೋಳಲ್ಲ, ಅವ್ನು ಮಲಗ್ಬಿಟ್ಟು ಅವ್ನು ಫುಲ್ ನಿದ್ದೆಲಿದ್ದಾನೆ ಅವನು.
ಏ, ಅವನ್ ಎದ್ದೋಳಿದ್ರೆ ಕಷ್ಟ ಆಮೇಲೆ.
ಹಾ, ನಾನಿವತ್ತು ಮಾರ್ನಿಂಗ್ ಹೆಂಗ್ ಫಿಕ್ಸ್ ಆಗಿದೆ ಅಂದ್ರೆ, ಓಕೆ ಮಾತಾಡಿಸ್ಲೇಬಾರ್ದು
ಹ್ಮ್.
ಇವಾಗೇನೋ ಮಾತಾಡಿಸ್ತಾ ಇದ್ದೆ, ಹೋಗ್ಲಿ.
ಏನೇ ಆಗ್ಲಿ. ಆಮೇಲೆ ಯಾಕೋ ಮನಸ್ಸು ತಡೆದಿಲ್ಲ, ಓಕೆ birthday ಅಲ್ಲ,
ಓ, ಇವೆಲ್ಲ ಬರೀ ಗೋಳುಗಳು.
ಸೀರಿಯಸ್ ಹಂಗೆ ಆಫೀಸಲ್ಲಿ ಅನ್ಕೊಂಡ್ ಬಂದಿದ್ದು.
ಪಾಪ ನಮ್ಮ ಅಣ್ಣನ ಪಜೀತಿ.
ಕೆಲಸ ಕೆಲಸ, ನಿನ್ birthday ಈ ಇಯರ್ ಫುಲ್ಲು ನೀನ್ ಕೆಲಸ ಮಾಡ್ಕೊಂಡೆ ಜೀವನ ಕಳೆದ್ಬಿಡು, ಹೆಂಡತಿ ಮಕ್ಳ ಹತ್ರ ಬಿಟ್ಬಿಟ್ಟು.
ಲಿಖಿತ್ ಅವ್ರು ಕೂಡ ಎಲ್ಲೋ ಆಚೆ ಹೋಗಿದ್ರು. ಸೊ ಆಲ್ಮೋಸ್ಟ್ ಅವರು 11:45 ಆರ್ 50ಗೇನೋ ಬಂದರು. ಅಷ್ಟರಲ್ಲಿ ನಾನು ಬಲೂನ್ಸ್ ಎಲ್ಲ ಇದು ಮಾಡ್ತಾಯಿದ್ದಿದ್ದು ನೋಡಿಬಿಟ್ಟು ಸರಿ ಅಂತ ಅವರು ಸ್ವಲ್ಪ ಹೊತ್ತು ಬಂದಿದ್ದರು. ಆಕಾಶು ಹತ್ರ ಕೇಕ್ ತರಿಸ್ಕೊಳ್ಳೋದು ಎಲ್ಲ flop ಆಯಿತು. ಸೊ ಅದಕ್ಕೋಸ್ಕರ ಸ್ವಿಗ್ಗಿಯಲ್ಲಿ ಮತ್ತೆ ಆರ್ಡ್ರ್ ಮಾಡಿದೆ. ಸ್ವಿಗ್ಗಿಯಲ್ಲಿ ಆರ್ಡ್ರ್ ಮಾಡಿದ್ದು ಆಲ್ಮೋಸ್ಟ್ 600 ರುಪೀಸ್ ಅರ್ಧ ಕೆಜಿ. ನನಗೆ ಆರ್ಡ್ರ್ ಮಾಡಿದ್ದು ನೆಕ್ಸ್ಟ್ ಡೇ ಫ್ಲ್ಯಾಶ್ ಆಯಿತು, ಇಷ್ಟು ಕೊಟ್ಟನ ನಾನು ಅಂತ.
ಆಮೇಲೆ ಈ ಸಲ ಏನು ಗಿಫ್ಟ್ ಕೊಡ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಸರಿ ಅಂತ ಹಂಗೆ ಸಮಾಧಾನ ಮಾಡಿಕೊಂಡೆ ಸ್ವಲ್ಪ. ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು ಕೇಕ್ದು. ಫೈನಲಿ ನೋಡಿ ಈ ರೀತಿ ಬಂದಿದೆ ಡೆಕೋರೇಷನ್ನು. ಮೇಲೆ ಬಲೂನು ಮತ್ತು ಬ್ಯಾನರ್ ಕಟ್ಟೋಕ್ಕೆ ಲಿಖಿತ ಅವರು ಹೆಲ್ಪ್ ತೊಗೊಂಡೆ. ಹೇಗಿದೆ ಈ ಒಂದು ಡೆಕೋರೇಷನ್ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ಗೈಸ್. ಈ ಒಂದು ನೋಟ್ನ ಕೂಡ ನಾನು ಕೇಕ್ ಮಾಡಿಕೊಟ್ಟಿದ್ದಾರಲ್ವ, ಅವ್ರ ಕಡೆಯಿಂದಲೇ ಬಂದಿದ್ದು. ತುಂಬ thank you so much.
Guys, ಏನಾಯಿತು ಗೊತ್ತಾ? ಕೇಕು ಮತ್ತು ಜ್ಯೂಸು ಏನೇನೋ ಆಕಾಶ್ ಕೈಲಿ ತರಿಸಿದ್ದೆ ಆಯಿತಾ, ಹ್ಯಾಪಿ birthday ಅನ್ನೋ ಇದೆಲ್ಲನೂ. ಅವನಿಗೆ ಸರಿ ನಿಮ್ಮ ಮನೇಲಿ ಇಟ್ಕೊಳ್ಳೋ, ನಾನು ಕಾಲ್ ಮಾಡ್ತೀನಿ ಅವಾಗ ತಗೊಂಡು ಬಾ ಅಂತ ಹೇಳಿದೆ. ಅವನು ಅಸೈನ್ಮೆಂಟ್ ಬರೀಬೇಕು ಅಂತ ಹೇಳ್ದ. ಸೊ ಅದಕ್ಕೆ ಸರಿ ಇರ್ತಾನೆ ಬಿಡು ಅಂತ ನಾನಿದ್ರೆ 12 o'clock ಆಗ್ತಾ ಬಂತು ಫ್ರೆಂಡ್ಸ್. ಇನ್ನೊಂದು 20 ನಿಮಿಷ ಇತ್ತು, ಇಲ್ಲಾಂದ್ರೂ ಒಂದು 20 ಸಲ ಕಾಲ್ ಮಾಡಿದ್ದೀನಿ ಅವನಿಗೆ, ಬಟ್ ಅವ್ನು ಕಾಲೇ ಪಿಕ್ ಮಾಡಲಿಲ್ಲ. ಸರಿ ಅಂತ ಫೈನಲಿ ಸ್ವಿಗ್ಗಿಯಲ್ಲಿ ಒಂದು ಕೇಕ್ನ ಆರ್ಡ್ರ್ ಮಾಡಿದೆ. ಅದು ಹೇಗಿದೆ ಅಂತ ಗೊತ್ತಿಲ್ಲ, ಅದು ಏನೋ ಫ್ರೂಟ್ಸ್ ಸಮಥಿಂಗ್ ಅದ್ರ ನೇಮ್ ಇತ್ತು, ಅದನ್ನ ಚೆಕ್ ಮಾಡಿ ನಾನು ನಿಮಗೆ ಹೇಳ್ತೀನಿ. ಸೊ ಈ ಸರ್ಪ್ರೈಸ್ ಎಲ್ಲ ಕೊನೆಗೂ flop ಆಯಿತು. ಜಸ್ಟ್ ವಿಶ್ ಮಾಡಿಬಿಟ್ಟು ನೋಡಿ ಇಲ್ಲೇ ಕೂತಿದ್ದಾರೆ ನಮ್ಮ birthday ಬಾಯ್. ಡೆಕೋರೇಷನ್ ಈ ರೀತಿ ಮಾಡಿದ್ದೀನಿ. ಅಲ್ಲಿ ಮಿಡ್ಲಲ್ಲಿ ಹಾರ್ಟ್ ಇದೆಯಲ್ವ, ರೆಡ್ ಕಲರ್ ಹಾರ್ಟ್, ಅದನ್ನು ಆ್ಯಕ್ಚುಲಿ ನಾನು ದಾರದಲ್ಲಿ ಕಟ್ಬಿಡೋಣ ಅಂದ್ಕೊಂಡೆ, ಬಟ್ ಅದು ಟೈಮ್ ಸಾಲಿಲ್ಲ. ಅದಕ್ಕೆ ಇವಾಗ ಕೇಕ್ ಕಟ್ ಮಾಡ್ತಿರೋ ಟೈಮ್ ಎಷ್ಟು ಗೊತ್ತಾ? 1 o'clock. 1 o'clockಗೆ ಕೇಕ್ ಕಟ್ ಮಾಡಿಸ್ತೀನಿ. ಸೊ ಡೆಕೋರೇಷನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಪಾಪು ಎಲ್ಲ ಮಲಗಿದ್ದಾನೆ, ನಾ ಹೆಂಗಿದ್ರು ಆಕಾಶ್ ಕೈಲಿ ತರಿಸಿದ್ದೀನಲ್ವಾ ಆ ಕೇಕ್ನ, ಅಟ್ಲೀಸ್ಟ್ ನಾಳೆ ಬೆಳಗ್ಗೆ ಆದರೂ ಪಾಪು ಎದ್ಮೇಲೆ ಮನೇಲಿ ಎಲ್ಲರೂ ಸೇರಿ ಕಟ್ ಮಾಡಿದ್ರೆ ಆಗುತ್ತೆ ಅಂತ ನಾನು ಸುಮ್ಮನೆ ಆಗೋದೆ. ನೋಡಿ ಈ ರೀತಿ ಇದೆ ಡೆಕೋರೇಷನ್.
ಗೈಸ್, ಇದೊಂದು ಸ್ಮಾಲ್ ಡೆಕೋರೇಷನ್ ನನ್ನ ಹಸ್ಬೆಂಡ್ಗೋಸ್ಕರ ನಾನು ಮಾಡಿರೋದು. ಹೋಪ್ ನಿಮಗೂ ಕೂಡ ಈ ಒಂದು ಡೆಕೋರೇಷನ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಡೆಕೋರೇಷನ್ ಯಾರಿಗಾದ್ರೂ ಮಾಡೋ ಐಡಿಯಾ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಹಸ್ಬೆಂಡ್ಗೆ ಹೇಗೆ ಅನ್ನಿಸ್ತು ಅಂತ ಅವ್ರನ್ನೇ ಕೇಳ್ತೀನಿ ಲಾಸ್ಟಲ್ಲಿ.
Happy birthday to
ನೋಡಿ guys,
ನಾನು ನಾನೇ ಹೇಳ್ಕೊಳ್ಳೋದೆ.
you. Happy birthday to you. Happy birthday to you, Chinni. Happy birthday to you.
ಈ ಸಲ ನಮ್ಮ ಅತ್ತೆ ಮತ್ತು ಪಾಪು ಎಲ್ಲ ಮಲಗಿದ್ರು. ಆಲ್ರೆಡಿ 1 ಗಂಟೆ ಆಗಿದ್ದರಿಂದ ನಾನು ಯಾರನ್ನೂ ಎಬ್ಸೋಕ್ಕೆ ಹೋಗಲಿಲ್ಲ. ನಾಳೆ ಎನಿವೇ ಆಕಾಶ ಹತ್ರ ತರಿಸಿರೋ ಕೇಕ್ ಇರುತ್ತಲ್ವ, ಸೊ ಅದನ್ನು ಕಟ್ ಮಾಡಿಸೋಣ ಅವ್ರಿಗೆ ಅಂತ ಹೇಳಿಬಿಟ್ಟು, ಸೊ ಅದಕ್ಕೆ ನಾವಿಬ್ಬರೇ ಸೇರಿಕೊಂಡು ಕಟ್ ಮಾಡ್ತಾಯಿದ್ದೀವಿ.
ನೈಟ್.
ಇದು ಕೂಡ ಒಂಥರ ಚೆನ್ನಾಗಿದೆ. ನಾನೊಬ್ಬಳೇ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ನನಗೆ ಗೊತ್ತಾಯಿತು, ಓಕೆ ನಾನೊಬ್ಬಳು ಕೂಡ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಬೋದು ಅಂತ. ನನಗೆ ತುಂಬ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಅವ್ರನ್ನೇ ಕೇಳೋಣ ಬನ್ನಿ.
Wish you many more happy returns of the day.
Thank you.
And thank you for being in my life. Actually gift ಏನಿಲ್ಲ.
I love you.
ತಗೋಬೇಕಾ? ಹಂಗೆ ಇರು. ಇಷ್ಟೊತ್ತಿರ್ತಿ ನೀನಿರಲ್ಲ ಅಂತ ಗೊತ್ತು ಕೊಡು. ನಾನು ಹೋಗ್ಲಿ, accepted and reflected the same.
Bye bye. ನಿಜ ಹೇಳು, ಏನು ಅನ್ನಿಸ್ತು?
ಚೆನ್ನಾಗಿದೆ, ಹೊಸದಾಗಿ ಡಿಫ್ರೆಂಟ್ ಆಗಿದೆ. ಬಟ್ ಹೊಡಿದೇ ಇದ್ದಂಗೆ ನೋಡ್ಕೊ ಅಷ್ಟೆ.
ಪಾಪ ಬರ್ಡೇಗೆ ಇನ್ನೂ ಚೆನ್ನಾಗಿ ಮಾಡೋಣ, ಇಂಥ ಯೂನಿಕ್ ಯೂನಿಕ್ ಐಡಿಯಾಗಳನ್ನೆಲ್ಲ ಇಟ್ಕೊಂಡು. ಆ್ಯಕ್ಚುಲಿ ಇದು ಅರ್ಪಿಸ್ಲೇ ಇಲ್ಲ.
ಬೇಡ ಬೇಡ.
ಆ್ಯಕ್ಚುಲಿ ಗೈಸ್, ಆಗಸ್ಟ್ ತೊಗೊಂಡು ಬರೋಕ್ಕೆ ಹೇಳಿದ್ನಲ್ವ, ಅದು ಅವ್ರ ಫೇವ್ರೆಟ್ ಕೇಕ್ ಅಂದರೆ ಫ್ಲೇವರು ಪೈನಾಪಲ್ದು. ಸೊ ಅನ್ಎಕ್ಸ್ಪೆಕ್ಟೆಡ್ಲಿ ಮಿಸ್ ಆಯಿತು. ಅವನು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಪಾಪ ಅವನು ಕಾಲೇಜಿದೆ ನಾಳೆ ಅಂತ ಹೇಳಿದ್ದ. ಅವ್ನು ಹೇಳಿದ್ದ ಕೂಡ, ಆಗಲ್ಲ ಅಕ್ಕ ತಗೊಳ್ಳಿ ನಿಮ್ಮನೇಲಿ ಇಟ್ಕೊಳ್ಳಿ ಅಂತ. ಬಟ್ ನಾನೇ ಸ್ವಲ್ಪ ಯೋಚನೆ ಮಾಡ್ದಿರಾ ಸುಮ್ಮನೆ ಆಗೋದೆ. ಬಟ್ ಓಕೆ, ಇದು ಕೂಡ ಚೆನ್ನಾಗಿದೆ ಆ್ಯಕ್ಚುಲಿ, ಟೇಸ್ಟ್ ತುಂಬಾ ಚೆನ್ನಾಗಿದೆ. Thank you so much. ಯಾರು ಮಾಡಿ ಕಳಿಸಿದ್ರೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ನಿನ್ಗೇನು ಅನ್ನಿಸ್ತು?
ಹ್ಞೂ.
ಆ ಕಡೆ ಬಂದಿದ್ದು ಕಾಣಿಸಲ್ಲ.
ಚೆನ್ನಾಗಿದೆ.
ಸ್ವೀಟ್ ಟೇಸ್ಟ್ ಚೆನ್ನಾಗಿದೆ ಅಲ್ವಾ?
ಹ್ಞೂ.
ನಾವು ನಾರ್ಮಲಿ
ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ ಸೆಂಟ್ರಲ್ಲಿ.
ನಾನು ನಾರ್ಮಲಾಗಿ ಆರ್ಡ್ರ್ ಮಾಡ್ತಾ ಇದ್ದಿದ್ದು ರೆಡ್ ವೆಲ್ವೆಟು, ಇಲ್ಲ ಅಂತಂದರೆ ಇವ್ರದ್ದು ಫ್ಲೇವರ್ ಪೈನಾಪಲ್ ಇದೆಯಲ್ವ, ನನಗೆ ರೆಡ್ ವೆಲ್ವೆಟ್ ಇಷ್ಟ, ಇವ್ರಿಗೆ ಪೈನಾಪಲ್ ಇಷ್ಟ. ಸೊ ಅದಕ್ಕೆ ಅದೇ ಆರ್ಡ್ರ್ ಮಾಡ್ತಾಯಿದ್ದೆ. ನಾವು ಚಾಕ್ಲೇಟ್ ಕೂಡ ರೇರಾಗಿ ಆರ್ಡ್ರ್ ಮಾಡೋದು, ಅಷ್ಟೊಂದು ಆರ್ಡ್ರ್ ಮಾಡಲ್ಲ. ಸೊ ಇದು ಫಸ್ಟ್ ಟೈಮ್ ನಾನು ನೋಡಿ ಆರ್ಡ್ರ್ ಮಾಡಿದ್ದು. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ, ಮತ್ತು ಫ್ರೂಟ್ಸ್ ಟೇಸ್ಟ್ ಕೂಡ ಸಿಗುತ್ತಲ್ವ, ತುಂಬ ಚೆನ್ನಾಗಿದೆ.
ಹ್ಞೂ.
ಸೊ ಇನ್ನೊಂದು ಎನಿವೆ ಪಾಪು ಎದ್ಮೇಲೆ ನಾವು ನಾಳೆನೂ ಕಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಪಾಪು ಎದ್ಮೇಲೆ ನಾಳೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಇರ್ತಾರಲ್ವ, ಸೊ ಆವಾಗ ಇನ್ನೊಂದು ಸಲ ಅವ್ರ ಕೈಲಿ ಕೇಕ್ ಕಟ್ ಮಾಡಿಸೋದು ಎರಡೆರಡು ಸಲ. ಈ ಸಲ ಗಿಫ್ಟ್ ಮಾತ್ರ ಅವ್ರಿಗೆ ಏನೂ ತೊಗೊಂಡಿಲ್ಲ ನಾನು. ಆ್ಯಕ್ಚುಲಿ ನಾನು ಆಗಲೇ ಹೇಳ್ದಂಗೆ ನನಗೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಕೋಪ ಇತ್ತು. ಸೊ ನಾನು ಈ ಸಲ ಏನೂ ಯೋಚನೆ ಕೂಡ ಮಾಡಲಿಲ್ಲ. ಆ್ಯಂಡ್ ಆಲ್ಸೋ ನನಗೆ ಗೊತ್ತಾಗಲಿಲ್ಲ ಅವ್ರಿಗೆ ಏನು ಕೊಡಬೇಕು ಅಂತ. ಬಟ್ಟೆ ಕೊಡ್ಸೋಣ ಅಂತ ಅಂದ್ಕೊಂಡು ಆಲ್ರೆಡಿ ಅವ್ರ ಬಟ್ಟೆ ಈ ಸಲ ತಗೋಬಿಟ್ಟಿದ್ರು. 2-3 ಶರ್ಟೇನೋ ತೊಗೊಂಡಿದ್ಯಲ್ಲ,
ಹ್ಞೂ, ಅದು ತೊಗೊಂಡಿದ್ದೀನಿ.
3 ಶರ್ಟೇನೋ ಆಲ್ರೆಡಿ ತಗೋಬಿಟ್ಟಿದ್ರು. ಸೊ ಅದಕ್ಕೆ ಏನು ಕೊಡಿಸ್ಬೇಕು ಅಂತ ಗೊತ್ತಾಗಲಿಲ್ಲ. ಓಕೆ ಎನಿವೇ ಅಂಥೇಳಿ ನಾವು ಆ್ಯಕ್ಚುಲಿ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಅದೆಲ್ಲ ಫ್ಲಾಪ್ ಆಯಿತು ನಮ್ಮ ಜಗಳದಿಂದ. ಸೊ ನೋಡೋಣ ನಾಳೆ ನಾಳೆ ಅಲ್ಲ, ಇವತ್ತು ಮಾರ್ನಿಂಗ್ ಆದಮೇಲೆ ಏನಾಗುತ್ತೆ ಅಂತ, ಹೇಗೆ ನಡೆಯುತ್ತೆ ದಿನ ಅಂತ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಸದ್ಯಕ್ಕೆ ಇಷ್ಟು ಹೋಯ್ತು birthday ಅಂದರೆ ನೈಟ್ ಸೆಲೆಬ್ರೇಷನ್. ನಾಳೆ ಹೇಗಿರುತ್ತೆ ಅಂತ ಮಾರ್ನಿಂಗ್ ತೋರಿಸ್ತೀನಿ. Bye bye guys.
ನೋಡಿ.